ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಬಳಸಿ ಬಿಸ್ಕೆಟ್ಸ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು 2/3 ಕಪ್ಪು ಬಟರ್ ತಗೊಂಡಿದ್ದೀನಿ. ಆ ಬಟರು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಬಟರ್ ನಾನು ಕರಗಿಸಿದ್ದೀನಿ. ಮತ್ತು 1 ಕಪ್ ಆಗುವಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗಲ್ವಾ, ಸಕ್ಕರೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅವ್ರಿಗೆ ಅಂದ್ಬಿಟ್ಟು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಕಪ್ಪಷ್ಟು ಬೆಲ್ಲದ ಪುಡಿ ತಗೊಂಡಿದ್ದೀನಿ. ಇದು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಫಾರ್ಮ್ ಬರಬೇಕು ಚೆನ್ನಾಗಿ, ಅಲ್ಲಿವರೆಗೂ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಬ್ಲೆಂಡರಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ಇಲ್ಲಾಂದರೆ ಮಿಕ್ಸಿ ಜಾರಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ಚೆನ್ನಾಗಿ ಈ ಥರ ಫಾರ್ಮ್ ಮಾಡ್ಕೊಳ್ಳೋಣ. ಒಂದು ಚೆನ್ನಾಗಿ ತೆಳುವಾಗಿ ಬರಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಜರಡಿ ಇಟ್ಕೊಳ್ತೀನಿ. ಜರಡಿ ಇಟ್ಕೊಂಡು 1 ಕಪ್ ಆಗೋಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ತೀನಿ. ಮೊದಲಿಗೆ 2 ಕಪ್ ಆಗೋಷ್ಟು ರಾಗಿ ಹಿಟ್ಟು ಹಾಕ್ಕೋಬೇಕು ನಾವು. ಇನ್ನೊಂದು ಕಪ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಜರಡಿ ಇಟ್ಕೊಳ್ಳೋಣ. ಇದನ್ನು ಜರಡಿ ಇಟ್ಕೊಂಡು ಬರ್ತೀನಿ. ನಾನು ಜರಡಿ ಇಟ್ಕೊಂಡಿದ್ದೀನಿ. ಮತ್ತು 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಗೋಧಿ ಹಿಟ್ಟು 1 ಕಪ್ ಹಾಕ್ಕೊಳ್ತಾ ಇದ್ದೀನಿ. ಇದು ಜರಡಿ ಇಟ್ಕೊಳ್ಳೋಣ ಇವಾಗ. ಈಗ ನಾನು ಗೋಧಿ ಹಿಟ್ಟು ಕೂಡ ಜರಡಿ ಇಟ್ಕೊಂಡಿದ್ದೀನಿ. ಮಿಲ್ಕ್ ಪೌಡ್ರ್, ಇದು ಮಿಲ್ಕ್ ಪೌಡ್ರ್ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಮಿಲ್ಕ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೋಡಿ, ಬೇಕಿಂಗ್ ಪೌಡ್ರ್ ಒಂದು 3 ಚುಟ್ಕಿಯಷ್ಟು ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಪೌಡ್ರು ಒಂದು 3 ಚುಟ್ಕಿ ಸಾಕಾಗುತ್ತೆ. ಅಡುಗೆ ಸೋಡಾ ಒಂದೆರಡು ಚುಟ್ಕಿಯಷ್ಟು ತೊಗೊಂಡಿದ್ದೀನಿ. ಉಪ್ಪು 2 ಚುಟ್ಕಿಯಷ್ಟು ತೊಗೊಂಡಿದ್ದೀನಿ. ನಾನು ಅನ್ಸಾಲ್ಟೆಡ್ ಬಟರ್ ತೊಗೊಂಡಿದ್ದೀನಿ. ಇದು ಉಪ್ಪಿಲ್ಲದೆ ಇರೋದು ಬಟರ್ ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ಜರಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಾದರೆ ನೀವು ಡ್ರೈ ಫ್ರೂಟ್ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಬಟರ್ ಬದಲು ತುಪ್ಪ ಕೂಡ ಹಾಕ್ಕೊಳ್ಬೋದು.
ಮಕ್ಕಳಿಗೆ ಸಕ್ಕರೆ ಕೊಡಬಾರ್ದಲ್ಲ, ಅದಕ್ಕೆ ನಾನು ಬೆಲ್ಲದಲ್ಲೇ ಮಾಡ್ತಾಯಿದ್ದೀನಿ. ಇದು ನಮ್ಮ ಮೊಮ್ಮಗನಿಗೆ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಹಾಲು ಹಾಕಿನೂ ಕಲಿಸ್ಕೋಬೋದು. ನಾನು ಹಾಲು ಹಾಕಲ್ಲ, ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ಕೊಳ್ತೀನಿ. ನೋಡಿ, ಉಂಡೆ ಕಟ್ಟಿದ್ರೆ ಉಂಡೆ ಬರ್ತಾಯಿದೆಯಲ್ವಾ? ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಉಂಡೆ ಕಟ್ಕೊಂಬಿಡೋದು ಇದು. ಹಾಲು ಹಾಕಿದ್ರೆ ತುಂಬ ದಿನ ಇಡೋಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಬಿಸಿನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ನಾವು. ಸ್ವಲ್ಪನೇ ಬೇಕಾಗುತ್ತೆ, ಯಾಕಂದರೆ ನೋಡಿ ಆಲ್ರೆಡಿ ಉಂಡೆ ಕಟ್ತಾಯಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪ ಬೇಕಾಗುತ್ತೆ, ಏನು ಜಾಸ್ತಿ ಏನು ಬೇಡ. ಹಿಟ್ಟಿನ ಅದಕ್ಕೆ ಬರಬೇಕು, ಅದು ಗಟ್ಟಿ ಹಿಟ್ಟಿನದಕ್ಕೆ. ನೋಡಿ ಇವಾಗ ಉಂಡೆ ಕಟ್ತಾಯಿದೆ ಅದು. ನಾನು ಬಿಸಿನೀರು ತಗೊಂಡಿದ್ದೀನಿ ನೋಡಿ, ಒಂದು ಸ್ವಲ್ಪ ಈ ಥರ ಕೈಗೆ ಹಾಕ್ಕೊಂಡು ಈ ಥರ ಚುಮುರ್ಸ್ಕೊಂಡು ಮುದ್ದೆ ಕಟ್ಕೊಳ್ಳೋ ಥರ ಹಿಟ್ಟು ಹಿಟ್ಟು ಬರಬೇಕು, ಆ ಥರ ನಾವು ಕಟ್ಕೊಳ್ಳೋಣ. ಇದ್ರ ಬದಲು ನೀವು ಹಾಲು ಕೂಡ ಹಾಕ್ಕೊಳ್ಬೋದು, ಹಾಲು ಬೇಡ. ನೋಡಿ, ಈ ಗ್ಲಾಸಲ್ಲಿ ನಾನು ಒಂದು ಅರ್ಧದಷ್ಟು ನೀರು ತಗೊಂಡು ನೋಡಿ, ಅರ್ಧಕ್ಕಿಂತ ಒಂದು 2 ಸ್ಪೂನ್ ಜಾಸ್ತಿ ಇರ್ಬೋದು ಅಷ್ಟೇ ಹಿಡಿಯೋದು ನೀರು. ಹಾಲು ಕೂಡ ನಾವು ಹಾಕ್ಬೋದು, ನಾನು ಹಾಲು ಹಾಕ್ತಾಯಿಲ್ಲ. ನೋಡಿ, ಈ ಥರ ಸ್ವಲ್ಪ ಇಟ್ಟು ಈ ಥರ ಮಾಡ್ಕೋಬೇಕು. ನೋಡಿ ನೋಡಿ ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ನಾದ್ಕೊಳ್ಳಿ. ನೋಡಿ, ಈ ಥರ ನಾವು ಹಿಟ್ಟು ಕಲಿಸ್ಕೋಬೇಕು. ನೋಡಿ, ಒಂದು 5 ನಿಮಿಷ ನಾದ್ಕೊಳ್ಳೋಣ. ಈ ಥರ ಚೆನ್ನಾಗಿ ಬಿಸ್ಕೆಟ್ ಬರುತ್ತೆ ಅಂತ.
ಈ ಥರ ನಾದ್ಕೋಬೇಕು ನಾವು. ಇದು ಕಲಿಸ್ಬಿಟ್ಟು ಒಂದು 5 ನಿಮಿಷ ಹಾಗೆ ಬಿಡೋಣ. ಇಷ್ಟಿಷ್ಟು ತಗೊಂಡಿದ್ದೀನಿ ನೋಡಿ. ಈ ಥರ ಉಂಡೆ ತಗೊಂಡು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು. ಈ ಥರ ಪ್ರೆಸ್ ಮಾಡಿ ನೋಡಿ, ಈ ಪೋರ್ಕ್ ಇದೆಯಲ್ಲ, ಈ ಪೋರ್ಕಿಂದ ಒಂಡಿದೆ ನೋಡಿ. ಈ ಥರ ಮಾಡಿಕೊಂಡ್ರೆ ಆಯಿತು. ಬೇಕಂದರೆ ಈ ಥರ ನಾವು ಈ ಥರನೂ ಮಾಡ್ಕೋಬೋದು. ಫಸ್ಟೆಲ್ಲ ಬಿಸ್ಕೆಟ್ಸ್ ಈ ಥರ ಮಾಡ್ಕೊಳ್ಳೋದು. ಈ ಥರ ಪ್ರೆಸ್ ಮಾಡಿ ಚೆನ್ನಾಗಿ ಈ ಥರ ನೋಡಿ, ತೆಳುವಾಗಿರಬೇಕು. ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಇದ್ರ ಮೇಲೆ ಬೇಕಾದರೆ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು. ಅಂದರೆ ಕ್ಯಾಶ್ಯೂ ನಟ್ ಪೌಡರು ಮತ್ತು ಬಾದಾಮ್ ಪೌಡ್ರ್ ಹಾಕ್ಕೊಳ್ಬೋದು. ಇಷ್ಟು ಉಂಡೆ ತಗೊಳ್ಳಿ. ಇಷ್ಟು ಉಂಡೆ ತಗೊಂಡು ಈ ಥರ ರೌಂಡಾಗಿ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇದು ಈ ಥರ ಪ್ರೆಸ್ ಮಾಡಿಕೊಂಡ್ರು ಆಯಿತು. ಮತ್ತು ಈ ಥರ ಹಾಗೆ ನಾನು ಎಲ್ಲ ಕೂಡ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಈಗ ನಾವು ಟ್ರೇಗೆ ಬಟರ್ ಪೇಪರ್ ಹಾಕಿದ್ದೀನಿ. ಇದು ಒಂದೊಂದು ಈ ಥರ ಇಟ್ಕೊಂಡು ಬರೋಣ. ನೋಡಿ, ಬಿಸ್ಕೆಟ್ಸು ಹೇಗಾಗಿದೆ ಅಂತ. ಅವನಿಂದ ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಸ್ವಲ್ಪ ಇದು ಮೆತ್ತಗಿರುತ್ತೆ. ಒಂದು 5 ನಿಮಿಷ ತಣ್ಣಗಾದ ಮೇಲೆ ಅದು ಸರಿ ಹೋಗುತ್ತೆ. ನೋಡಿ, ಈ ಥರ ಎಲ್ಲ ತೆಗೆದ್ಬಿಟ್ಟು ಅವನಿಂದ ಈ ಥರ ಇಡಿ. ನನಗೆ ಬೇಕ್ ಮಾಡೋಕ್ಕೆ 180 ಡಿಗ್ರಿಯಲ್ಲಿ 25 ಮಿನಿಟ್ಸ್ ತಗೊಂಡಿದೆ. ಒಬ್ಬೊಬ್ಬರ ಅವನು ಒಂದೊಂದು ರ್ಯಾಕ್ ಇರುತ್ತಲ್ಲ, ರ್ಯಾಕ್ ಮೇಲೆ ಈ ಥರ ಇಟ್ಬಿಡಿ. ಈ ಥರ ಇಟ್ಟರೆ ತಣ್ಣಗಾಗ್ಬಿಡುತ್ತೆ. ಇದು ದೊಡ್ಡವ್ರಿಗೂ ಟೀ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಶುಗರು ತಿನ್ನಲ್ಲ ನಾವು, ಡಯೆಟ್ ಅನ್ನೋರಿಗೆ ಈ ಥರ ಬಿಸ್ಕೆಟ್ಸ್ ನಾವು ಮನೇಲಿ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ತಣ್ಣಗಾಗ್ಬಿಟ್ಬಿಡೋಣ ಇದು. ನೋಡಿ, ನಾವಿಲ್ಲಿ ತೆಗಿಬೇಕಾದ್ರೆ ಸ್ವಲ್ಪ ಮೆತ್ತಗಿರುತ್ತೆ, ಸ್ವಲ್ಪ ಆರೋದ್ಮೇಲೆ ಸರಿ ಹೋಗುತ್ತೆ. ಬಿಸ್ಕೆಟ್ಸು ರೆಡಿ ಆಯಿತು. ಟೀ ಟೈಮ್ಗೆ ಯಾರಾದರೂ ಮನೆಗೆ ಬಂದ್ರೂ ಚೆನ್ನಾಗಿರುತ್ತೆ. ನೋಡಿ, ನಾವು ಆಚೆ ಅಂತಾರಲ್ವ ಬಿಸ್ಕೆಟ್ಸು, ಹಾಗೆ ಇದೆ ನೋಡಿ. ಮನೇಲಿ ನಾವು ಹೈಜೆನಿಕ್ಕಾಗಿ ಮಾಡ್ಕೊಳ್ಬೋದು. ಶುಗರ್ ಯಾರೂ ಇಷ್ಟಪಡಲ್ಲ ಅಂಥವರು ಈ ಬೆಲ್ಲದ ಬಿಸ್ಕೆಟು ಮಾಡ್ಕೊಳ್ಬೋದು. ನಿಮಗೆ ಬಟರ್ ಬೇಡ ಅಂದರೆ ತುಪ್ಪ ಹಾಕ್ಕೊಳ್ಬೋದು, ಅದು ಇಟ್ಕೊಳ್ಬೋದು, ಏನೂ ಆಗೋದೇ ಇಲ್ಲ, ಚೆನ್ನಾಗಿರುತ್ತೆ ಬಿಸ್ಕೆಟ್ಸ್. ಬಿಸ್ಕೆಟ್ ತಿನ್ನಿಸ್ತಾರಲ್ಲ ಮಕ್ಕಳಿಗೆ, ಅಂಥ ಮಕ್ಳಿಗೂ ನಾವು ತಿನ್ನಿಸ್ಬೋದು. ಹಾಲಲ್ಲಿ ನೆನೆಸ್ಬಿಟ್ಟು ತಿನ್ನಿಸ್ಬೋದು. ಮನೆಗೆ ಯಾರಾದರೂ ಬಂದರೂ ಕೂಡ ಕಾಫಿ ಟೈಮ್ಗೆ, ಟೀ ಟೈಮ್ಗೆ ಇದು ಕೊಡ್ಬೋದು, ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್. ನಿಮಗೆ ಈ ಬಿಸ್ಕೆಟ್ಸ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. Taste ನೋಡೋಣ. ಟೇಸ್ಟ್ ಚೆನ್ನಾಗಿದೆ, ತಿನ್ಬೋದು, ಚೆನ್ನಾಗಿದೆ. Thank you.